ನನ್ನ ಗಂಡ ಎಲ್ಲಿ ಹೋಗ್ಯಾನ? ಹಾಂ, ಇನ್ನಕ್ಕಾದ್ರೂ ಬಂದಿಲ್ಲ. ಹಾಂ, ಏನು ಮಾಡಕತ್ತಿರ್ಬೇಕು? ನಾನು ನೋಡಿದ್ರೆ ಅಡುಗೆ ಮಾಡ್ಕೊಂಡು ಕಾಯಕತ್ತೀನಿ. ಹಾಂ, ಎಲ್ಲಾರ ಹೋಗಿರ್ಬೇಕು. ಇತ್ತೀಚೆಗಂತೂ ಮನ್ಯಾಗ ಇರಂಗಿಲ್ಲ. ಮೊದಲ ಯಾವಾಗ ನೋಡಿದ್ರು ನನ್ನ ಮುಂದೆ ಕುಂದಿರ್ತಿದ್ದ, ಈಗ ನೋಡಿದ್ರೆ ಬರೇ ಬರೇ ಹೊರಗೆ ಓಡೋಕಾನ. ಹಾಂ, ನನಗೆ ನೋಡಿದ್ರೆ ಅವ್ನು ನೋಡಬೇಕು ನೋಡಬೇಕು ಅನ್ಸುತ್ತೆ. ಇವ ನೋಡಿದ್ರೆ ಹೊರಗೆ ಓಡ್ಕೊಂಡು ಓಡ್ಕೊಂಡು ಹೋಗ್ತಾನ. ಅಯ್ಯಯ್ಯ, ಹಿಂಗೆ ಮಾಡಿದ್ರೆ ಹೆಂಗೆ? ಹಾಂ,
ಡಾರ್ಲಿಂಗ್, ಏನು ಮಾಡತ್ತಿ?
ಎಲ್ಲಿ ಹೋಗಿದ್ರಿ? ನಾ ಎಷ್ಟೊತ್ತದ ಕಾಯಕತ್ತಿ. ಈಗಂತೂ ಮನ್ಯಾಗ ಇರಂಗಿಲ್ಲ ನೋಡಿ, ನೀನಂತೂ ಬರೇ ಹೊರಗೆ ತಿರುಗ್ತೈತಿ. ಯಾಕ ನಾನು ಅಷ್ಟು ಬ್ಯಾಸರ ನಿನಗೆ?
ಚಿನ್ನ, ಯಾಕೆ ಸಿಟ್ಟು ಮಾಡ್ಕೊಳಕತ್ತಿ? ಹಾಂ, ಸಿಟ್ಟು ಮಾಡ್ಕೊಂಡ್ರೆ ಒಂದು ಸ್ವಲ್ಪನೂ ಚಂದ ಕಾಣಂಗಿಲ್ಲ ನೀನು. ಹಾಂ, ಈ ಪ್ರಪಂಚದಲ್ಲೇ ಅತಿ ಸುಂದರವಾದ ಯಾ ಹೆಂಡತಿ ಅಂದ್ರೆ ನನಗೆ ನೀನೇ ಗೊತ್ತನ? ನೋಡು ಆ ನಗು ನೋಡು, ಆಹಾ, ಆ ಮೂಗು ನೋಡು, ಗಿಣಿ ಥರ ಎಷ್ಟು ಚಂದ. ಆ ಕಣ್ಣು ನೋಡು, ಪಳ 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 ಹೊಳೆಯುವ ಆ ಕಣ್ಣು ನೋಡು, ನಕ್ಷತ್ರ ಥರ. ಹಾಂ, ಆ ಕೂದಲು ನೋಡು, ಎಷ್ಟು ಚಂದ ಅದಾವ ತಂತಿ ಥರ. ಹಾಂ, ಇಷ್ಟು ಸೌಂದರ್ಯವತಿ ಹೆಂಡತಿ ಬಿಟ್ಟು ಯಾರನ್ನಾರು ಇನ್ನೊಬ್ರು ನೋಡ್ಕೊಂತ ಹೊರಗೆ ಅಡ್ಡಾಡಕೋಕಿನಂತ ಮಾಡಿ ಏನು? ಹ್ಞೂ ಹ್ಞೂ ಸುಮ್ಮ ಹಂಗೆ ಕಲರ್ ಕಲರ್ಸ್ ನೋಡ್ಕೊಂಡು ಹೋಗಿದ್ದೆ.
ನಾನು ಅಷ್ಟು ಚಂದ ಇದೀನಿ? ಎಷ್ಟು ಚಂದ ಹೊಗಳಿದ್ರಿ ನೀವು. ಇನ್ನೊಂದ್ಸರ ಹೇಳ್ರಿ, ಇನ್ನೊಂದ್ಸರ.
ಆಹಾ, ಆ ಮೂಗು ನೋಡು, ಗಿಣಿ ಮೂಗು. ಆ ನಗು ನೋಡು, ಎಷ್ಟು ಚಂದ ಆ ನಗು, ಮುತ್ತು ಉದುರು ಬಿಡ್ತಾವೆ. ಆ ಕಣ್ಣು ನೋಡು, ನಕ್ಷತ್ರದಂಥ ಕಣ್ಣು. ಆ ಕೂದಲು ನೋಡು, ತಂತಿ ಅಂತ ಕೂದಲು, ಎಷ್ಟು ಚಂದ. ಆ ಆ ಕಲರ್ ನೋಡು, ಎಷ್ಟು ಪಳ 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 ಹೊಳ್ಯಾಕತೈತಿ, ಮೈದಾ ಹಿಟ್ಟಿನ ಬಣ್ಣ ಆಗೈತಿ, ಎಷ್ಟು ಚಂದ ನನ್ನ ಬಂಗಾರಿ.
ಹೌದ್ರಾ? ಯವ್ವ, ನನಗೆ ಇನ್ನೂ ಖುಷಿ ಆಗುತ್ತೆ. ಇನ್ನೊಂದ್ಸರ ರೀ, ಇನ್ನೂ ಒಂದೇ ಸರ. ಹಾಂ, ಇನ್ನೊಂದ್ಸರ ಹೇಳ್ರಿ ಹಂಗ.
ನಿನ್ನ ಮೂಗು ನೋಡು, ಗಿಣಿಮಂತ ಮೂಗು. ನಿನ್ನ ನಗು ಎಷ್ಟು ಚಂದ, ಆ ನಗು ಮುತ್ತು ಉದುರುತ್ತೆ. ಆ ಕಣ್ಣು ನೋಡು, ನಕ್ಷತ್ರ ಥರ ಪಳ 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 ಹೊಳ್ಯಾಕತೈತಿ. ನಿನ್ನ ಆ ಬಣ್ಣ ನೋಡು, ಮೈದಾ ಹಿಟ್ಟಿನ ಬಣ್ಣ ಆಗೈತಿ. ಆ ನಿನ್ನ ಕೂದಲು ನೋಡು, ತಂತಿ ಥರ ಎಷ್ಟು ಚಂದ. ಆಹಾ, ನಿನ್ನಂಥ ಸೌಂದರ್ಯವತಿನೇ ಯಾರೂ ಇಲ್ಲ.
ರೀ ಇನ್ನೊಂದ್ಸರ ಇನ್ನೊಂದ್ಸರ. ಯವ್ವ, ನನಗೆ ಕುಣಿದಾಡಷ್ಟು ಖುಷಿ ಆಗಕತ್ ನೋಡಿ. ಯವ್ವ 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 ಯವ್ವ, ಇಷ್ಟು ಯಾರು ಹೊಗಳಿತಿಲ್ಲ ನೋಡಲ್ಲ. ಇನ್ನೊಂದ್ಸರ ಇನ್ನೊಂದ್ಸರ.
ಏನು ಇನ್ನೊಂದು ಸಲ ಹೇಳ್ಬೇಕಾ? ಅಯ್ಯಪ್ಪ, ಬ್ಯಾಡ ಬಿಡ್ಲೆ, ಇಷ್ಟು ಹೇಳಿದ್ನಲ್ಲ, ಇನ್ನೂ ಎಷ್ಟು ಸರಿ ಹೊಗಳ್ಳಿ ನಿನ್ನ?
ರೀ, ನನಗೆ ಕೇಳಕ್ ಬಹಳ ಖುಷಿ ಆಗಕತ್ತೈತಿ. ನನಗೆ ಕುಣಿದಾಡಷ್ಟು ಖುಷಿ ಆಗಕತ್ತಿ ಬಿಟ್ಟೈತಿ ಗೊತ್ತನ? ಇನ್ನೊಂದ್ಸರ ರೀ, ನನ್ನ ಸಂಬಂಧ ಇನ್ನೊಂದೇ ಸರಿ ಲಾಸ್ಟ್.
ಹಾಂ, ನಿನ್ನ ಮೂಗು ನಾಯಿ ಬಾಲ, ಹಾಂ ಹಂಗತೆ. ನಿನ್ನ ಕಣ್ಣು ಆ ಕೋತಿ ಹಾಂ ಮಂಗ್ಯಾನು ಇರ್ತಾವಲ್ಲ ಅಂಥದ್ದು. ನಿನ್ನ ಬಾಯಿ ಆ ಚರಂಡಿ ಥರ ಇರುತ್ತಲ್ಲ ಹಿಟ್ಟಾಗಲ ಹಂಗೆ. ಹಾಂ, ನಿನ್ನ ಕೂದಲ ಬಾಂಡೆ ತಿಕ್ಕು ತಂತಿ. ಹ್ಞೂ
ರೀ, ಏನ್ ಅನ್ನಕತ್ತೀರಿ ನನಗೆ? ಹಾ, ನನ್ನ ಬಾಯಿ ಚರಂಡಿಗೆ ಇಟ್ಟುತ್ತಾನೆ ಬಾರಿ ಬಾರಿ ಹೊಗಳಿ ಹಿಂಗ ಅನ್ನಕತ್ತೀರಲ್ಲ, ಯಾಕ?
ಹಾಂ, ನಾ ಹಂಗಂದಿಲ್ಲ, ಹಂಗತೆ ಇಲ್ಲ ನಿಂದು. ಹ್ಞೂ, ಭಾಳ ಚಂದದಿ ನೀನು, ಹಂಗತೆ ಯಾವುದೂ ಇಲ್ಲ, ಅದನ್ನು ಹೇಳೀನಿ. ಅದನ್ನು ಹೇಳಕ್ಕಂತ ಹೋಗಿ ಹಿಂಗೆ ಹೇಳಿದ್ ನೋಡು. ಹಾಂ, ಬೇಸರ ಮಾಡ್ಕೋಬೇಡ, ಆಯ್ತು, ಊಟಕ್ಕೆ ಕೊಡ್ಬಾ ನಡಿ.
ಕರೇವಾ?
ಹ್ಞೂನಾ, ಹ್ಞೂ ನನ್ನ ಬಂಗಾರಿ. ಹಾಂ ನಡಿ. ನಿನ್ನ ಬಿಟ್ರೆ ಯಾರು ಚಂದಾಗ ಅದಾರ ಹೇಳು ನೋಡೋಣ. ಎಷ್ಟಂತ ಹೊಗಳು ಹೇಳು. ನಡಿ ನಡಿ.
ಊಟ ಮಾಡ್ತ್ರೆ? ಹಾ, ನಾನು ಉಣಿಸ್ಲೇ ನಿಮಗೆ ಇವತ್ತ?
ಯಪ್ಪ, ಇದೇನು ಕರ್ಮ ಬಂತು ಮಾರಾಯ ನನಗೆ, ಯಾಕಾರ ಈಕಿನ ಹೊಗಳಿದೆ. ಏ ಹಾಂ, ಬೇಡ ಬೇಡ, ನಾನು ಉಣ್ತೀನಿ. ಹಾಂ, ನನಗೆ ಹಾಕಿ ಕೊಟ್ಬಿಡು, ನೀ ಮಕ್ಕೋ ಹೋಗು.
ನಿನ್ನ ಬಿಟ್ಟು ನಾನು ಎಂದರ ಮುಕ್ಕೋತೀನೇನು? ಹ್ಞೂ, ನೀನು ಬರಬೇಕು.
ಯಪ್ಪ, ಇದೇನಿದು? ಹಾಂ, ಕಟ್ಕೊಂಡೆ ಏನೋ ಜೊತೆ ಇರ್ತಾಳೆ ಅಂತೇಳಿ ಈಕಿ ನೋಡಿದ್ರೆ ನನ್ನ ಮುಂದಕ್ಕೆ ಬಿಡಂಗಿಲ್ಲ. ಯಾವಾಗ ನೋಡಿದ್ರೆ ಮುಂದೆ ಕುಂದ್ರಂತಾಳೆ, ಯಾವಾಗ ನೋಡಿದ್ರೆ ಅಂಟ್ಕೊಂಡೇ ಇರ್ತಾಳೆ. ಹೆಂಗಾರ ಮಾಡಿ ಒಂದು ನಾಲ್ಕು ದಿನ ಅಡ್ಡಾಡ್ಕೊಂಬರ್ಬೇಕು ನಾ. ಏನಾರ ಸುಳ್ಳು ಹೇಳ್ತೀನಿ ಅಂದ್ರೆ.
ಏ, ಈ ಕಡೆ ನೋಡ್ರಿ, ಏನು ವಿಚಾರ ಮಾಡಕತ್ತೀರಿ ಆ ಕಡೆ ಹೊಳ್ಳಿ?
ಚಿನ್ನ, ನಿನಗೊಂದು ವಿಷಯ ಹೇಳಬೇಕು. ಅದು ಏನಂದ್ರೆ, ನಂದು ಕೆಲಸ ಇತ್ತಲ್ಲ, ಆ ಕೆಲಸದ ವಿಷಯವಾಗಿ ಬೆಂಗಳೂರಾಗ ಒಂದು ಮೀಟಿಂಗ್ ಮಾಡ್ಯಾರ. ಹಾಂ, ದುಬೈಯಿಂದ ಎಲ್ಲರೂ ಅಲ್ಲಿಗೆ ಬರಾಕತ್ತಾರ. ಈಗ ನಾನು ಹೋಗ್ಬೇಕು. ಏನೂ ಇಲ್ಲ ಅಂದ್ರೂ ಒಂದು ನಾಲ್ಕೈದು ದಿನ ಆಗುತ್ತೆ. ಅದಕ್ಕೆ ನೀನು ಒಬ್ಬಾಕಿನ ಬಿಟ್ಟು ಹೆಂಗೆ ಹೋಗ್ಬೇಕು ಅಂತಂದು ಅದೇ ವಿಚಾರ ಮಾಡಕತ್ತಿದ್ ನೋಡು.
ಅದಕ್ಕೆ ವಿಚಾರ ಮಾಡ್ತೀರಿ? ನಾನು ಬರ್ತೀನಿ.
ಹಾಂ, ಈಗಿನ ಕರ್ಕೊಂಡು ಹೋಗೋದಾ? ಅಲ್ಲಿ ಎಂಜಾಯ್ ಮಾಡೋಕ್ಕಾಗತ್ತಾ ಈಗಿನ ಕರ್ಕೊಂಡು ಹೋದ್ರೆ? ಹಾಂ ಹಾಂ, ಏ ಬೇಡ ಬೇಡ, ಅಲ್ಲಿ ನಮ್ಮೆಲ್ಲ ಫ್ರೆಂಡ್ಸು ಅದು ಎಲ್ಲ ಬಂದಿರ್ತಾರೆ. ಯಾರೋ ಹೆಂಡ್ತಿನ ಅದನ್ನು ಕರ್ಕೊಂಬರಂಗಿಲ್ಲ ಅಂತೇಳಿ ಸ್ಟ್ರಿಕ್ಟಾಗಿ ಹೇಳ್ಯಾರ. ಅದ್ರ ಸಂಬಂಧ ನಾನು ಒಬ್ಬನ ಹೊಕ್ಕಿನಿ, ನೀ ಆರಾಮ ಮನ್ಯಾಗಿರು. ಹಾಂ, ನಿಮ್ಮ ಗೆಳತಿ ಸುಬ್ಬಿದಾಳಲ್ಲ, ಹಾಂ, ಆಕಿನ ಕರ್ಕೊಂಬಂದು ಮಕ್ಕೋ, ಇಲ್ಲಿಕ ನೀನೇ ಅಲ್ಲಿಗೆ ಹೋಗು, ಇಲ್ಲ ನೀನು ಆರಾಮಾಗಿರು. ಹಾಂ,
ನಿಮ್ಮ ಬಿಟ್ಟು ಒಂದು ನಿಮಿಷನೂ ನನಗಿರಕ್ಕಾಗಲ್ಲ. ಅಂಥದ್ರಾಗ ಐದು ದಿನ ಐದು ದಿನ ನಿಮ್ಮ ನೋಡ್ಲಾರ್ದ ನಾ ಹೆಂಗಿರ್ಲಿ? ಹಾಂ, ಇಲ್ರಿ, ನಾನು ಬರ್ತೀನಿ.
ಅಯ್ಯ, ಹಿಂಗೆ ಸಣ್ಣ ಹುಡುಗತೆ ಮಾಡಿದ್ರೆ ಹೆಂಗೆ? ಐದೇ ದಿನ ಹಿಂಗೆ ಹೋಗಿ ಹಿಂಗೆ ಬಂದ್ಬಿಡ್ತೀನಿ. ಹಾಂ, ದಿನ ನಿನಗೆ ವಿಡಿಯೋ ಕಾಲ್ ಮಾಡಿ ಮಾತಾಡ್ತೀನಿ, ಆಯಿತಾ? ಹ್ಞೂ ಹ್ಞೂ
ಆಯ್ತು ಸರಿ, ಜಲ್ದಿನ ಬಂದ್ಬಿಡ್ರಿ. ಎರಡೇ ದಿನದಾಗ ಕೆಲಸ ಮುಗಿತಂದು ಬಂದ್ಬಿಡ್ರಿ. ಹಾಂ,
ಚಿನ್ನ ನಡಿ ಹೋಗೋಣ, ಊಟಕ್ಕೆ ಕೊಡು, ಹೊತ್ತಾಯ್ತು.
I love you.
Shiv Shiv ನಡಿ. ಈಕೆ ನಾನು ಮುಂದಕ್ಕೆ ಬಿಡಂಗಿಲ್ಲಲ್ಲ, ಮಕ್ಕಳದು ಅಂದ್ರೆ ಕುಂದಿರ್ತಾಳೆ. ನಿಂದರ್ ಕೇಳ್ತೀನಿ, ಹಾಂ, ಏನೋ ವಿಷಯ ಇಲ್ಲನ ಅಂತಂದು. ಯಪ್ಪ ಯಪ್ಪ, ಏನು ಮಾಡಕತ್ತಿ? ಹಾಂ, ಹೊರಗೆ ಬರ್ತೀರೇನು?
ಚೇತನ್ ಧ್ವನಿ ಆಗಕತ್ತೈತಿಲ್ಲ, ಎದಕ್ಕೆ ಬಂದಾನವ?
ಕೇಳು ನಿಂದ್ರೆ ಯಾಕೆ ಬಂದಾನ. ಬಾರಪ್ಪ ಒಳಗೆ.
ಏನ್ರಿ ಆರಾಮದಿರ? ಹಾಂ, ನಿಮ್ಮ ಮಗ ಮೊನ್ನೆಯಿಂದ ಬರ್ರಿ ಹೋಗೋಣ ನಮ್ಮ ಮನೆಗೆ, ನ್ಯಾಯ ಕೊಡಿಸ್ರಿ ನ್ಯಾಯ ಕೊಡಿಸ್ರಿ ಅನ್ನಕತ್ತಿದ್ದ. ಹಾಂ, ನಿಮ್ಮಪ್ಪನ ನ್ಯಾಯಾಧೀಶ ಅದಾನ, ಊರಿಗೆಲ್ಲ ನ್ಯಾಯ ಹೇಳ್ತಾನ, ನಾನೇನು ಬರ್ಬೇಕಪ್ಪ ಅಂತಂದೆ. ಆದರೂ ಇಲ್ರಿ ಬರ್ಬೇಕು ಬರ್ಬೇಕು ಅಂತಂದು ಇಷ್ಟು ಒತ್ತಾಯ ಮಾಡಿ ಕರ್ಕೊಂಬಂದನಪ್ಪ. ಇವತ್ತು ನನಗೆ ಸ್ವಲ್ಪ ಬಿಡುವಾತು, ಬಂದೇವಿ. ಏನು ನಿಮ್ಮ ಸಮಸ್ಯೆ ಮನಿದು ನೀವೇ ಬಗೆಹರಿಸ್ಕೋಬೇಕಿಲ್ಲ? ಹಾಂ.
ಚೇತನ್, ಗುರ್ತು ಸಿಗ್ಲಾರ್ದಷ್ಟು ಬೆಳೆದ್ಬಿಟ್ಟಿ. ಹಾಂ, ಏ ಬಾರು, ನೀನು ನೋಡಾರ ಎಷ್ಟು ದಿನ ಆಗೈತಿ, ಎಷ್ಟು ಖುಷಿ ಆಗತೈತಿ ಗೊತ್ತಾ ನನಗೆ ನೀನು ನೋಡಿ. ಯಾರು ನೀನು? ಎದಕ್ಕೆ ಬಂದಿ ನಮ್ಮ ಮನೆಗೆ? ಹಾಂ ಚೇತು, ನಾನು ನಿಮ್ಮ ಅಣ್ಣ ಎಷ್ಟು ಚಂದ ಇಬ್ರು ಕೂಡಿ ಆಟ ಆಡ್ತಿದ್ದೀವಿ. ನೀನು ಎತ್ಕೊಂಡು ಕೆರೆ ಕಡೆ ಓಡಾಡ್ಕೊಂಡು ಬರ್ತಿದ್ದೆ. ಹಾಂ, ಇಬ್ರು ಮಂಗ್ಯಾನ ಆಟ ಆಡ್ತಿದ್ದೀವಿ, ಎಲ್ಲ ಮರ್ತು ಬಿಟ್ಟಿಯೇನು? ನಮ್ಮಣ್ಣ ನಮ್ಮಣ್ಣ ಇಲ್ಲ, ಸತ್ತೋಗ್ಯಾನ. ಹಾಂ, ಮತ್ತೇನು ಹೊಸ ನಾಟಕ ಆಡ್ಕೊಂಡು ಬಂದಿರೇನು ಇಲ್ಲಿ ಆಸ್ತಿ ಸಂಬಂಧ?
ಯಾಕ ಹೆಂಗೈತಿ? ಹಾಂ, ಎದಕ್ಕಂತಿ ನಿಮ್ಮ ಅಣ್ಣಗ ಸತ್ತೋಗ್ಯಾನ ಇವನ ನಿಮ್ಮ ಅಣ್ಣ? ಹಾಂ, ಬದುಕಿ ದೊಡ್ಡ ಆಫೀಸರ್ ಆಗಿ ಬಂದಾನವ, ನಿನ್ ಥರ ಅಲ್ಲ. ಪಾ ಬಿಡು, ಅವ ಏನೋ ತಿಳಿವಳಿಕಿಲ್ಲ, ಏನೋ ಮಾತಾಡಕತ್ತಾನ, ಎದಕ್ಕೆ ಬೇಕತ್ತಿ, ಸುಮ್ಮನಿರು. ಹಾಂ, ಬದಿಗೆ ಬಂದು ನಮ್ಮನ್ನ ಇಲ್ಲಿ ಸಾಯ್ಸಕತ್ತಿಯನ, ಹೌದಿಲ್ಲ? ಅದಕ್ಕೆ ನಮ್ಮವ್ವ ಎಲ್ಲ ಆಸ್ತಿ ನಿನ್ಗೆ ಕೊಡ್ತೀನಿ ಅಂತ ಅನ್ನಾಕತ್ತಿದ್ಲ. ನೀ ಬದುಕಿ ಅನ್ನೋದು ನಮ್ಮವ್ವ ಗೊತ್ತಿತ್ತು, ಅದ್ರ ಸಂಬಂಧ ನನಗೆ ಒಂದು ರೂಪಾಯಿ ಏನು ಕೊಡಂಗಿಲ್ಲ ಅನ್ನಕತ್ತಾಳ. ಹಾಂ, ಎಲ್ಲ ನುಂಗಿ ನೀರು ಕುಡಿಬೇಕಂತ ಬಂದಿಯೇನ ಅಲ್ಲಿಂದ ಇಲ್ಲಿಗೆ? ಹಾಂ, ನೀನು ನಿಮ್ಮ ಅಣ್ಣ ನಮ್ಮ ಅಣ್ಣ ಅಂತೇಳಿ ನಿನ್ನ ಯಾವತ್ತೂ ಅನ್ನಂಗಿಲ್ಲ ನಾನು, ಅದನ್ನು ತಿಳ್ಕೊಂಬಿಡ.
ಅಯ್ಯೋ, ಎದಕ್ಕೆ ಜವಾಡ್ತೀರಿ ಗೌಡ್ರ? ನೋಡ್ರಿ, ನಿಮ್ಮ ಮಗಗೇನ ಹೊಲ ಐದು ಎಕರೆ ಹೊಲ ಬೇಕಂತ. ಹೊಲ ಒಲ್ಲೆ ಅಂದ್ರೆ ಒಂದು ಐವತ್ತು ಲಕ್ಷ ರೂಪಾಯಿ ಬೇಕಂತ, ಇಲ್ಲಿಕಂದ್ರೆ ಅರವತ್ತು ಲಕ್ಷರ ಕೊಡು ಅಂತ. ನೋಡ್ರಿ, ನಿಮ್ಗೇನು ಕಡಿಮೆ ಆಗೈತಿ? ಹೊಲಾರ ಕೊಡ್ರಿ, ಇಲ್ಲಿಗೆ ಒಂದು ಒಂದು ಐವತ್ತು ಲಕ್ಷ ರೂಪಾಯಿ ಕೊಟ್ಬಿಡ್ರಿ. ಅವ ತೊಗೊಂಡೇನ ಸಿಟಿಗೆ ಬೆ ಮೆಟ್ಟಕ್ಕನಂತ, ಬೆಂಗ್ಳೂರ್ಗೆ ಹೊಕ್ಕನಂತ. ಹಾಂ, ಕೊಟ್ಬಿಡ್ರಲ್ಲ, ಯಾಕೆ ಇಷ್ಟು ಇದನ್ನು ಮಾಡಾಕತ್ತೀರಿ ನಿಮ್ಮ ಮಗಗೆ ನೀವು ಕೊಡಾಕ?
ಗೌಡ್ರ ಈ ಕಡೆ ಬರ್ರಿ, ನಾ ಮಾತಾಡ್ತೀನಿ. ಏನು ಇವ ನನ್ನ ಮಗನ ಅಲ್ಲ? ಯಾರು ಹೇಳಿದ್ರು ನನ್ನ ಮಗ ಅಂತ? ನನ್ನ ಮಗ ಸತ್ತೋಗ್ಯಾನ? ನನ್ನ ಮಗ ಇವ ಒಬ್ಬನ ಆನಂದ. ಹಾ, ಯಾವಾಗ ನಮ್ಮ ಮಾತು ಕೇಳಾರ್ದ ಯಾವಕಿನ ಕಟ್ಕೊಂಡು ಮನೆಗೆ ಬಂದು ನಮ್ಮ ಮಾನ ಮರ್ಯಾದಿ ಕಳೆದು ನಮಗ ಹೆಂಗ ಬೇಕು ಹಂಗ ಮಾತಾಡಿ ಏನಾ ಕೇಳ ಲಗ್ನ ಆಗಿ ಮೂರು ದಿನ ಆಗಿದ್ದಿಲ್ಲ, ಬಂದು ನಮ್ಗೆ ಹೊಲ ಕೊಡ್ರಿ ಮನಿ ಕೊಡ್ರಿ ಅಂತ ಹೇಳಿ ಬಂದು ನಿಂದ್ರಾಕತ್ತಾರಲ್ಲ ಇವರು. ಹೊಟ್ಟಿಗೆ ಅನ್ನ ತಿನ್ನೋರು ಮಾತಾಡಂಗಿಲ್ಲ. ಹಾಂ, ಹೇಳ್ ತಿನ್ನೋರ ಇಂಥದ್ದು ಮಾತಾಡೋದು. ನೋಡ್ರಿ ಪಟೇಲ್ರ, ಹೇಳತ್ತೀನಿ, ಒಂದು ರೂಪಾಯಿ ಒಂದು ರೂಪಾಯಿನೂ ನಾ ಕೊಡಂಗಿಲ್ಲ. ಇದು ಎಲ್ಲ ಆಸ್ತಿ ನನ್ನ ಗಂಡನ ಹೆಸರು ಇಲ್ಲ, ನನ್ನ ಹೆಸರು ಐತಿ. ನಾವು ಸ್ವಂತ ದುಡಿದು ಮಾಡಿದ ಆಸ್ತಿ ಇದು. ಹಾಂ, ನಮ್ಮ ಮಾವಂದು ಐತಿ ಆಸ್ತಿ ಊರಾಗ ಅಂತ ತಗೊಂತ ಹೇಳ್ರಿ. ನಾನು ಬ್ಯಾಡ ಅಂದಿಲ್ಲ, ಅದು ಐದು ಎಕರೆನೇ ಐತಿ, ಹೋ ತಗೊಂತ ಹೇಳ್ರಿ. ಹಾಂ, ನಮ್ಮ ಆಸ್ತಿ ಒಳಗೆ ಒಂದು ರೂಪಾಯಿ ಕೊಡಂಗಿಲ್ಲ. ಇದ ನಾನು ಹೇಳೋದು ಕೊನೆಯದು ಮಾತು. ಇನ್ನೊಮ್ಮೆ ಇಲ್ಲಿ ನೀ ಬಂದೆ ಅಂದ್ರೆ ನನಗೆ ನಡೆಯಂಗಿಲ್ಲ. ಇವ ಯಾರನ್ನ ನಮಗೆ ಗೊತ್ತಿಲ್ಲ, ಕರ್ಕೊಂಡು ಹೋಗ್ರಿ ಪಟೇಲ್ರೆ. ಮರ್ಯಾದೆಯಿಂದ ನಾ ಮಾತಾಡಕತ್ತೀನಿ ಅಷ್ಟೆ.
ಯವ್ವ, ಯಾಕೆ ಬೇ ಇಷ್ಟು ಜಗಳಾಡ್ತಿ? ಕೊಟ್ಬಿಡು ಅವ್ನಿಗೆ, ಏನೈತಿ? ನನಗೆ ಒಂದು ರೂಪಾಯಿ ಬೇಡ ಬೇ ಇದ್ರಾಗ, ನನಗೆ ಏನೇನೋ ಬೇಡ. ನನಗೆ ನಾ ಸಿಟಿ ಒಳಗೆ ಒಂದು ದೊಡ್ಡ ಮನೆ ಐತಿ, ಸ್ವಂತ ಮನೆ ಕಟ್ಟಿಸ್ಕೊಂಡಿನಿ, ಸಾಕು ನನಗದು ಒಂದು. ನನಗೆ ಕೆಲಸ ಐತಿ, ನನಗೆ ಈ ಆಸ್ತಿ ಅಂತಸ್ತು ನನಗೆ ಯಾವುದು ಬೇಡ ಬೇ, ನೀವಿಬ್ಬರೇ ನನಗೆ ದೊಡ್ಡ ಆಸ್ತಿ. ಹಾಂ ಯಪ್ಪ, ಅವ್ನಿಗೆ ಏನು ಬೇಕು ಅವ್ನು ಕೊಟ್ಬಿಡು, ಬೇಡ ನನಗೆ ಏನೇನೋ ಬೇಡ, ನನ್ನ ಪಾಲಿಗೆ ಬರೋದನ್ನು ಅವನಿಗೆ ಕೊಟ್ಬಿಡು ಬೇ. ಯವ್ವ, ಕೈ ಮುಗಿತೀನಿ ಬೇ.
ಆನಂದ, ಈ ವಿಷಯದಾಗ ನೀನು ತಲೆ ಹಾಕಬೇಡ. ಇನ್ನೊಂದು ಹೇಳ್ತೀನಿ, ಏನಾರ ನನಗೆ ಗೊತ್ತಿಲ್ಲದೆ ಒಂದು ರೂಪಾಯಿ ನೀ ಏನಾರ ಅವನಿಗೆ ಸಹಾಯ ಮಾಡೋದು, ಅವನಿಗೆ ರೊಕ್ಕ ಕೊಡೋದು, ಆಸ್ತಿ ಬರೆದು ಕೊಡೋದು ಮಾಡಿದೆ ಅಂದ್ರೆ ನನ್ನ ಮೇಲೆ ಆಣೆಗೈತೆ ತಿಳ್ಕೊ. ಇದ ನಾನು ಮಾತಾಡೋದು. ಮತ್ತೊಮ್ಮೆ ನಾನು ಪದೇ ಪದೇ ನಾನು ಮಾತಾಡೋಕ್ಕಾಗಂಗಿಲ್ಲ ಆನಂದ. ಒಂದು ರೂಪಾಯಿನೂ ನೀ ಕೊಡಂಗಿಲ್ಲ ಅವನಿಗೆ, ಹೇಳಾಕತ್ತೀನಿ ಕೇಳ್ಕೊ.
ಯವ್ವ ಯವ್ವ ನಿಂದ್ರು ಬೇ ಯವ್ವ. ಆ ಹಾ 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 ಹಾ, ಎಷ್ಟರ ನಾಟಕ ಮಾಡ್ತಿ? ಹಾಂ, ಬದಿಗೆ ಬಂದು ನಮ್ಮನ್ನು ಸಾಯ್ಸಕತ್ತಿ ಬಿಟ್ಟಲ್ಲ. ಹ್ಞೂ, ಒಂದು ರೂಪಾಯಿ ಕೊಡ್ಲಾರ್ದಂಗೆ ನಮ್ಮ ಅವಂದು ನಮ್ಮ ಅಪ್ಪಂದು ಇಬ್ಬರದು ತಲೆ ತಿಕ್ಕಿಬಿಟ್ಟು ಅಟ್ಟೆ ಚಂದ ಅಲ್ಲ. ಅದನ್ನ ಹೆಂಗೆ ತೊಗೋಬೇಕನ್ನೋದು ನನಗೆ ಗೊತ್ತೈತಿ, ನಾ ಹೊಕ್ಕೀನೀಗ. ನಡ್ರಿ ಪಟೇಲ್ರ.